ತಾಯಿ ಮುಡಬಾಗ ತಾಲೂಕಿನ ಎಲ್ಲಾ ಕಡೆ ಕೂಡ ಭಾಗ್ಯ ನಡೆಸ್ತಾ ಇದ್ದಂದ್ರೆ ನೀವು ಕೊಟ್ಟಿದ್ದು ಭಾಗ್ಯ ಅಂತ ಹೇಳ್ಬೋದು ನೀವ್ ನನ್ ಕೊಟ್ಟಿರ್ತಕ್ಕಂಥ ಭಾಗ್ಯ ಅಂತ ಹೇಳ್ಬೋದು ನಮ್ಮ ನಾಗರ ಸರದಂಗೆ ನೀರ್ಗೋಸ್ಕರ ಹೋರಾಡ್ತಾ ಇದೀವಿ ನೀರು ಔಷಧತೆ ಏನಿತ್ತು ಅನ್ನೋದನ್ನ ನಮ್ಮ ತಾಯಿ ಮಾಡಿಕೊಂಡು ಇವತ್ತು ಏನು ತುರುಮಲೆ ಏನ್ ತುಂಬಿ ಆ ತುರುಮಲೆ ವಿನಾಯಕನ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡಿನ ಬರ್ತಕ್ಕಂಥ ಕೌಂಡಿನ ನದಿ ಮುನ್ನೂರ ತೊಂಬತ್ತೈದು ಎಕರೆ ಇರ್ತಕ್ಕಂಥ ಈ ನದಿ ಬಹುಶಃ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬಹುದು ಕರ್ನಾಟಕ ಸರ್ಕಾರ ಏನಾದ್ರು ಮನ್ಸ್ ಮಾಡಿದ್ರೆ ನೀರನ್ನ ಉಳಿಸ್ಕೊಂಡ್ರೆ ಈಗಾಗ್ಲೇ ಪ್ರಸ್ತಾವನೆಯನ್ನ ಎಲ್ಲಾ ಫೋಟೋಸ್ ಮತ್ತೆ ನಾಳಿಂದ ಬಂದು ಇದನ್ನೆಲ್ಲ ರೆಡಿ ಮಾಡಿ ಗವರ್ಮೆಂಟ್ ಸರ್ಕಾರಕ್ಕೆ ಇದೇ ಶಿಶಿನಲ್ಲಿ ಅಲ್ಲಿ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ ಬಹುಶಃ ಈ ನದಿಯನ್ನ ಕೋಲಾಗ ಏನಾದ್ರೂ ಉಳಿಸಿಕೊಂಡ್ರೆ ಈ ನೀರನ್ನ ಉಳಿಸಿಕೊಂಡ್ರೆ ಇಡೀ ಮುಳುಬಾಗಲ್ ತಾಲೂಕಿನ ಅರ್ಧ ತಾಲೂಕಿನ ಮುಕ್ಕಾಲ್ ತಾಲೂಕಿಗೆ ನೀರು ಸರಬರಾಜು ಮಾಡಬಹುದು ಇದನ್ನ ಪೋಲ್ ಆಗದಂಗೆ ನಾನು ಸರ್ಕಾರಕ್ಕೆ ನವೆಂಬರ್ ಹದಿನೈದು ಹದಿನಾರು ಏನ್ ಸೆಷನ್ ಇದೆ ಆ ತಂದು ನಾನು ಮಾತಾಡ್ತೀನಿ ದಯವಿಟ್ಟು ಈ ನದಿನ ಉಳಿಸ್ಕೊಡಿ ಈ ಪೋಲ್ ಆಗದಂಗೆ ಇದನ್ನ ಉಳಿಸ್ಕೊಡಿ ಅಂತ ಹೇಳ್ತಿದ್ದೀನಿ ಈಗಾಗಲೇ ನಮ್ಮ ಸುಮಾರು ಜನ ನಾಯಕರು ಮುಂದೆ ಬಂದವರು ನಮ್ಮ ಎನ್ ಆರ್ ಎಸ್ ಮತ್ತು ಪ್ರಭಾಕರ್ ಮುಂದೆ ಬಂದವರೆ ಇವತ್ತಿಂದನೇ ಲೈಟ್ ಲೈಟ್ ಅಲಂಕಾರ ಮಾಡಿ ಏನ್ ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡ್ಲಿಕ್ಕೆ ನಾಳೆಯಿಂದಾನೇ ಅದನ್ನ ವ್ಯವಸ್ಥೆ ಮಾಡ್ತಾರೆ ಅಂತ ನನಗೆ ಹೇಳಿದ್ದಾರೆ ನಾಳೆಯಿಂದಾನೇ ಲೈಟ್ ವ್ಯವಸ್ಥೆ ಮಾಡ್ತಾರೆ ಈ ಕೌಂಡ್ಯ ಕೆರೆಯನ್ನ ನಮ್ಮ ಅದಕ್ಕೂ ನಮ್ಮ ಉಳಿಸ್ಕೋಬೇಕಂತ ನಾನು ಕೇಳ್ತಾ ಇದ್ದೀನಿ ದಯವಿಟ್ಟು ಅದೇ ರೀತಿ ಸೋಮವಾರ ಹತ್ತು ಗಂಟೆಗೆ ನಾನು ಒಟ್ಟಿ ಕ್ಲಾಸಿಗೆ ಬರ್ತಾ ಇದ್ದೀನಿ ಏನು ನಮ್ಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ತುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಂತ ಎಲ್ಲಾ ನಂಗಲಿ ಗ್ರಾಮಸ್ಥರಿಗೂ ಎಲ್ಲಾ ನಂಗಲಿ ಸುತ್ತಮುತ್ತ ಎಲ್ರಿಗೂ ನಾನು ಕೇಳ್ಕೊತಾ ಇದ್ದೀನಿ ಈಗಾಗಲೇ ನಂಗಲಿ ಮಹಾದ್ವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ನಾನು ಹಾಕಿದ್ರೆ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಅದಕ್ಕೆ ಕೂಲೇ ಬಗ್ಗೆ ಹೇಳ್ತಾ ಇದೀನಿ 100 ಬಿಟ್ ಆಸ್ಪೆಕ್ಟ್ ನ ಸುಮಾರು 45 ಕೋಟಿ 100 ಬಿಟ್ ಆಸ್ಪೆಕ್ಟ್ ನ ಸ್ಟಾರ್ಟ್ ಆಗಿದೆ ಇಡ ಮುರ ತಾಲ ಎಲ್ಲೂ ಇಲ್ಲದ ಹಾಸ್ ಕೂಡ ನೂರ ಹಬ್ಬದ್ ಹಾಸ್ಪಿಟ್ ಸ್ಟಾರ್ಟ್ ಆಗಿದೆ ಮತ್ತೆ ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ಗೊತ್ತಿದೆ ತಂದಿರತಕ್ಕಂಥದ್ದು ಮಾತಾಡಿ ಗುದ್ದಾಡಿ ಜಗಳ ಆಡಿ ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ಇಡ್ಲಿ ಎದುರು ಬಂದು ಕೂಡ ಒಂದು ಹೈ ಸ್ಕೂಲ್ ಇಡ್ಲಿ ನಮ್ಮಲ್ಲಿ ಐ ಸ್ಕೂಲ್ ನ ಸ್ಥಾಪನೆ ನಾವು ಅವಕಾಶ ಮಾಡಿಕೊಂಡಿದೀವಿ ಇದೆಲ್ಲ ನಿಮ್ಮ ಸ್ವಯಂ ಅನುಕೂಲ ಅಂತ ನಾನು ಹೇಳ್ಬಹುದು ಇನ್ನ ಒಂದು ಗಂಟೆಗೆ ಆಹುಕಾರ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತರಬೇಕು ಹಾಗಾಗ್ಲಿ ಈಗಾಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಂದೆ ಇರೋದ್ರಿಂದ ನಾನು ಅಲ್ಲಿ ಅಟೆಂಡ್ ಆಗ್ಬೇಕು ಅದರಿಂದ ಮತ್ತೆ ಉದ್ಘಾಟನೆ ಸೊ ಅದರಿಂದ ಇವತ್ತಿನ ಬಂದಿರತಕ್ಕಂಥ ಎಲ್ಲಾ ಮಾಧ್ಯಮಿತರಿಗೂ ಈ ಕೌಂಟಿ ಅಂದರೆ ತಾಯಿಗೂ ಮುಂದಿನ ದಿವಸ ಸಮೃದ್ಧವಾಗಿರ್ಲಿ ಇಡೀ ಮುಡಬಾಗ ತಾಲೂಕಿನ ಎಲ್ಲಾ ಕೆರೆಗಳ ತುಂಬಿ ತುರ್ನಾಡ್ತಾ ಇದಾವೆ ಎಲ್ಲ ಒಂದು ಏನಿಗೊಂದು ಈ ತಾಯಿ ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಳ್ಳಕ್ಕೆ ಸಕಲ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಬಾಗಿಲು ಬೀಳ್ತಕ್ಕಂಥ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ವರ್ಣ ತಾಯಿಗೆ ನಮ್ಗೆ ನಮಸ್ಕರಿಸುತ್ತಾ ನೀನ್ ಎಲ್ಲರಿಗೂ ನಮಸ್ಕರಿಸುತ್ತೆ ಎಲ್ರಿಗೂ ಒಳ್ಳೇದಾಗಿ ನಮಸ್ಕಾರ